ಸಜ್ಜನರ ಸಂಘ ಎಷ್ಟು ಪುಣ್ಯಕರವಾದದ್ದು ಅನ್ನುವುದಕ್ಕೆ ಪುರಾಣದಲ್ಲಿ ಬರುವಂತಹ ಒಂದು ದೃಷ್ಟಾಂತ. ಒಂದು ಬಾರಿ ನಾರದರು ಹೋಗಿ ನಾರಾಯಣ ದೇವರಲ್ಲಿ ಹೋಗಿ ಕೇಳ್ತಾರಂತೆ, ಸಜ್ಜನರ ಸಂಘವನ್ನ ಯಾಕೆ ಮಾಡಬೇಕು ಹೇಳಿ ನನಗೆ ಅಂತ. ಅವಾಗ ನಾರಾಯಣ ಹೇಳ್ತಾನಂತೆ, ಇಂತಹ ಪ್ರಶ್ನೆ ಎಲ್ಲ ನೀನು ನನ್ನ ಹತ್ರ ಬಂದು ಕೇಳಬೇಡ, ಅಲ್ಲೇ ಒಂದು ಬೇಲಿ ಬದಿಯಲ್ಲಿ ಓತಿಖ್ಯಾತ ಇದೆ, ಆ ಒಂದು ಓತಿಖ್ಯಾತನ ಬಳಿ ಹೋಗಿ ಕೇಳು ನೀನು ಸಜ್ಜನರ ಸಂಘದ ಮಹತ್ವ ಏನು ಅಂತ. ನಾರದರು ಆ ಒಂದು ಬೇಲಿಯ ಬಳಿ ಇದ್ದಂತಹ ಒಂದು ಓತಿಖ್ಯಾತನ ಬಳಿಗೆ ಹೋಗಿ ಕೇಳ್ತಾರೆ. ಕೇಳಬೇಕು ಅಂತ ಹತ್ತಿರ ಹೋಗಿದ್ದಾರೆ, ಇನ್ನೇನು ಬಾಯಿ ಬಿಡ್ಲಿಲ್ಲ ಅವರು. ನಾರದರ ನೆರಳು ಆ ಓತಿಖ್ಯಾತದ ಮೇಲೆ ಬೀಳ್ತಾ ಇದ್ದಾಗೆ ಓತಿಖ್ಯಾತ ಸತ್ತು ಹೋಗ್ತದೆ. ಕೇಳಬೇಕು ಅಂತ ಬಂದಾಗ್ಲೇ ಆ ಒಂದು ಓತಿಖ್ಯಾತ ಸತ್ತು ಹೋಯ್ತಲ್ವಾ ಅಂತೇಳಿ ಮತ್ತೆ ವಾಪಸ್ ನಾರಾಯಣನ ಹತ್ರ ಬರ್ತಾರಂತೆ ನಾರದರು. ಬಂದು ಹೇಳ್ತಾರಂತೆ, ಸ್ವಾಮಿ ಕೇಳಲಿಕ್ಕೆ ಹೇಳಿದ್ರಿ, ನಾನು ಕೇಳಲಿಕ್ಕೆ ಅಂತ ಹತ್ರ ಹೋದಾಗ್ಲೇ ನನ್ನ ನೆರಳು ಬಿದ್ದಾಗಲೇ ಸತ್ತು ಹೋಯ್ತು, ಈ ನನ್ನ ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ಲಲ್ವಾ ಅಂತ ನಾರದರು ಹೇಳ್ತಾರೆ. ಅವ ನಾರಾಯಣ ಹೇಳ್ತಾನಂತೆ, ಏನ್ ಚಿಂತೆ ಮಾಡಬೇಡ, ನಿನ್ನ ಈ ಪ್ರಶ್ನೆಗೆ ಉತ್ತರ ಸಿಕ್ಕೇ ಸಿಗ್ತದೆ, ಕಾಲಾಂತರದಲ್ಲಿ ನಿನಗೆ ಇದಕ್ಕೆ ಉತ್ತರ ಸಿಗ್ತದೆ ಅಂತ ಹೇಳ್ತಾರೆ. ಮುಂದೊಂದು ದಿವಸ ಒಬ್ಬ ವ್ಯಾಪಾರಿಯ ಮನೆಯಲ್ಲಿ ಒಂದು ಗಿಣಿ ಇರ್ತದಂತೆ, ಒಂದು ಗಿಳಿ. ಆ ಗಿಳಿಯ ಬಳಿ ಹೋಗಿ ಕೇಳು ಅಂತ ಮತ್ತೆ ನಾರಾಯಣ ನಾರದರಿಗೆ ಹೇಳ್ತಾರಂತೆ, ಗಿಳಿಯ ಬಳಿ ಕೇಳಬೇಕು ಅಂತ. ಆ ಒಂದು ಗಿಣಿಯ ಹತ್ತಿರಕ್ಕೆ ಹೋಗಿ ಸಜ್ಜನರ ಸಂಘದ ಮಹತ್ವ ಏನು ಅಂತ ಹೋಗಿ ಕೇಳ್ತಾರೆ. ಕೇಳ್ತಾ ಇದ್ದಾಗೆ ಆ ಒಂದು ಗಿಣಿಯು ಕೂಡ ಸತ್ತು ಹೋಗ್ತದೆ. ನಾರದರಿಗೆ ಬಹಳ ತಲೆ ವಿಷಯ ಆಯ್ತು. ಪ್ರತಿ ಬಾರಿ ನಾನು ಪ್ರಶ್ನೆ ಕೇಳಿದಾಗ ಪ್ರತಿಯೊಂದು ಜೀವಿಗಳು ಕೂಡ ಸತ್ತು ಹೋಗ್ತಾ ಉಂಟು, ಇದು ಏನಪ್ಪಾ ಅಂತೇಳಿ ಆಶ್ಚರ್ಯ ಆಗಿ ಮತ್ತೆ ವಾಪಸ್ ಬಂದು ನಾರಾಯಣನ ಹತ್ರ ಹೇಳ್ತಾರಂತೆ, ಸ್ವಾಮಿ ಏನಿದು ಮತ್ತೆ ಗಿಣಿ ಹತ್ರ ಕೇಳಲಿಕ್ಕೆ ಹೇಳಿದ್ರಿ, ಅದು ಕೂಡ ಸತ್ತು ಹೋಯ್ತಲ್ವಾ ಅಂತ ಕೇಳ್ತಾರಂತೆ. ಆವಾಗ ನಾರಾಯಣ ಹೇಳ್ತಾನೆ, ಚಿಂತೆ ಮಾಡಬೇಡ ಅಂತ ಹೇಳ್ತಾರಂತೆ. ಇಲ್ಲೇ ಒಬ್ಬ ರಾಜ ಇದ್ದಾನೆ, ರಾಜನಿಗೆ ಒಬ್ಬ ಬಹಳ ವರ್ಷಗಳ ನಂತರದಲ್ಲಿ ಒಂದು ಪುತ್ರ ಸಂತಾನ ಆಗಿದೆ, ಆ ಒಂದು ಮಗುವಿನ ಹತ್ರ ಹೋಗಿ ಕೇಳು ನೀನು, ಆ ಒಂದು ಸಜ್ಜನರ ಸಂಘದ ಮಹತ್ವ ಏನು ಅಂತ ಕೇಳು ಅಂತ ಪರಮಾತ್ಮ ಹೇಳ್ತಾನಂತೆ. ಆವಾಗ ನಾರದರು ಹೇಳ್ತಾರಂತೆ, ಈ ಕೆಲಸವನ್ನು ಮಾಡುದಿಲ್ಲ ನಾನು, ಪ್ರತಿ ಬಾರಿ ಕೇಳಲಿಕ್ಕೆ ಹೋಗಿ ಅಂತ ಹೇಳ್ತೀರಿ, ನಾನು ಹೋಗಿ ಕೇಳೋದು, ಮಗು ಸಾಯುವುದು ಯಾರಿಗೆ ಬೇಕಿದೆಲ್ಲ, ಈ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಹುಡುಕ್ಲಿಕ್ಕೆ ಹೋಗುದಿಲ್ಲ, ಈ ಪ್ರಶ್ನೆ ಹಾಗೆ ಇರಲಿ ಅಂತ ಸುಮ್ಮನೆ ಕೊಡ್ತಾರಂತೆ. ಅವಾಗ ನಾರಾಯಣ ಹೇಳ್ತಾನಂತೆ, ಇಲ್ಲ ಹೋಗಿ ಕೇಳು ನೀನು ಅಂತ ಹೇಳ್ತಾರಂತೆ. ಸರಿ ಅಂತೇಳಿ ನಾರದರು ಸಂಶಯದಿಂದಲೇ ಹೋಗ್ತಾರೆ. ಮನೆಯಲ್ಲಿ ಸಂಭ್ರಮ, ತೊಟ್ಲಲ್ಲಿ ಹಾಗೆ ಮಗುವನ್ನು ತೂಗ್ತಾ ಇದ್ದಾರೆ. ನಾರದರು ಏನು ಪ್ರಶ್ನೆಯನ್ನೇ ಕೇಳಲಿಲ್ಲ, ಸುಮ್ಮನೆ ನಿಂತರು. ಸುಮ್ಮನೆ ನಿಂತಾಗ ಆ ತೊಟ್ಟಿಲಲ್ಲಿ ಇದ್ದಂತಹ ಮಗುವೇ ನಾರದರ ಇಲ್ಲಿ ಬನ್ನಿ ಅಂತ ಕರೀತದಂತೆ. ನಾರದರಿಗೆ ಬಹಳ ಆಶ್ಚರ್ಯ ಆಯ್ತು, ಇದೇನಪ್ಪ ಈ ಮಗು ಕರೀತಾ ಉಂಟು ನನ್ನ ಅಂತ ಹೇಳಿ ಹತ್ತಿರ ಹೋದ್ರೆ ಮಗು ಹೇಳ್ತದಂತೆ, ನಾರದ್ರೆ ನೀವು ಸಜ್ಜನರ ಸಂಘದ ಮಹತ್ವ ಏನು ಅಂತ ಕೇಳಲಿಕ್ಕೆ ಬಂದಿದ್ದೀರಲ್ವ, ನಾನು ಉತ್ತರ ಹೇಳ್ತೇನೆ ಕೇಳಿ. ನಾನು ಜನ್ಮಾಂತರದಲ್ಲಿ ಒಂದು ಓತಿಖ್ಯಾತನಾಗಿ ಹುಟ್ಟಿದ್ದೆ, ಅನೇಕ ಪಾಪಕರ್ಮಗಳನ್ನು ಮಾಡಿ ಆ ಓತಿಖ್ಯಾತ ಜನ್ಮ ಬಂದಿತ್ತು ನನಗೆ. ನೀವು ನನ್ನ ಹತ್ರ ಏನೋ ಕೇಳಬೇಕು ಅಂತ ಹತ್ತಿರ ಬಂದ್ರಿ, ನಿಮ್ಮ ದೇಹದ ನೆರಳು ತಾಗಿದ್ದಕ್ಕೆ ನನಗೆ ಆ ಒಂದು ಜನ್ಮದಿಂದ ಮುಕ್ತಿಯಾಗಿ ಒಂದು ಪಕ್ಷಿಯ ಜನ್ಮ ಬಂತು, ಗಿಣಿಯಾಗಿ ಹುಟ್ಟಿದೆ. ಗಿಣಿಯಾಗಿ ಹುಟ್ಟಿದಾಗ ಮತ್ತೆ ಕೇಳಲಿಕ್ಕೆ ಬಂದ್ರಿ, ನಿಮ್ಮ ಮಾತನ್ನ ಕೇಳಿಸಿಕೊಂಡೆ, ಏನ್ ಹೇಳಿದ್ರಿ ಅಂತ ನನಗೇನು ಅರ್ಥ ಆಗ್ಲಿಲ್ಲ. ಆ ಅರ್ಥ ಆಗದಿದ್ರು ಕೂಡ ನಿಮ್ಮ ಮಾತು ನನ್ನ ಕಿವಿಗೆ ಬಿದ್ದದ್ರಿಂದ ಮತ್ತೆ ಆ ಜನ್ಮದಿಂದ ಉದ್ಧಾರ ಆಗಿ ಮನುಷ್ಯನಾಗಿ ಹುಟ್ಟಿದ್ದೇನೆ, ಸಜ್ಜನರ ಸಂಘದ ಮಹತ್ವ ಇದು ಅಂತ ಹೇಳಿ ಮಗು ಹೇಳ್ತದಂತೆ. ಅವಾಗ ಈ ನಾರದರಿಗೆ ಅರ್ಥ ಆಯ್ತು, ಸಜ್ಜನರ ಸಂಘದ ಮಹತ್ವ ಏನು ಅನ್ನೋದು ಅರ್ಥ ಆಯ್ತು. ಸಜ್ಜನರ ಸಂಘ ಯಾಕೆ ಮಾಡ್ಬೇಕು ಅನ್ನೋದನ್ನ ನಾವು ಈ ಒಂದು ಕಥೆಯನ್ನು ತಿಳ್ಕೊಳ್ಬೇಕು.